ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ದನಿಯೊಂದು ಕಾಡಿದೆ. ಹೇಳುವುದು ಏನು ಉಳಿದು ಹೋಗಿದೆ, ಹೇಳಲಿ ಹೇಗೆ ತಿಳಿಯದಾಗಿದೆ. ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ದನಿಯೊಂದು ಕಾಡಿದೆ. ನೋವಿನಲ್ಲಿ ಜೀವ ಜೀವ ಅರಿತ ನಂತರ ನಲಿವು ಬೇರೆ ಏನಿದೆ ಏಕೆ ಅಂತರ. ನಿನ್ನ ಹಾಡಿನಲ್ಲಿ ಇಂದು ಬೆರೆವ ಕಾತರ, ಒಂದೇ ಸಾರಿ ನೀ ಏಳೆಯ ಈ ಸ್ವರ. ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ, ಕೇಳಲಿ ಹೇಗೆ ತಿಳಿಯದಾಗಿದೆ. ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ದನಿಯೊಂದು ಕಾಡಿದೆ. ಕಣ್ಣು ತೆರೆದು ಕಾಣುವ ಮನಸ್ಸೇ ಜೀವನ, ಸಣ್ಣ ಹಠವ ಮಾಡಿದೆ ಹೃದಯ ಈ ದಿನ. ಎದೆಯ ದೂರವಾಣಿಯ ಕರೆಯ ರಿಂಗಣ, ಕೇಳು ಜೀವವೇ ಏತಕೀ ಕಂಪನ. ಹೃದಯವು ಇಲ್ಲೇ ಕಳೆದು ಹೋಗಿದೆ, ಹುಡುಕಲೇಬೇಕೆ ತಿಳಿಯದಾಗಿದೆ. ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ದನಿಯೊಂದು ಕಾಡಿದೆ. ಹೇಳುವುದು ಏನು ಉಳಿದು ಹೋಗಿದೆ, ಹೇಳಲಿ ಹೇಗೆ ತಿಳಿಯದಾಗಿದೆ.
Thank you so much. ಯಾರೆಲ್ಲ ನಮ್ಮ ಸಾಂಗ್ ಕೇಳ್ತಿದ್ದೀರಾ ಮತ್ತು ವಿಡಿಯೋಸ್ ನೋಡ್ತಿದ್ದೀರಾ, ಎಲ್ರಿಗೂ ಧನ್ಯವಾದಗಳು. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ಏನಾದರೂ ತಾಳ ಮೇಳ ಕಂಠ ರಾಗಗಳಲ್ಲಿ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ತಣ್ಣಗೆ ಬಟ್ಟೆಗೆ ಮಾಡಿಕೊಂಡು ತಣ್ಣಗೆ ಹೊಟ್ಟೆಗೆ ತಣ್ಣಗೆ ಬಟ್ಟೆಯನ್ನು ಇಟ್ಕೊಂಡು ಎಲ್ಲರೂ ತಣ್ಣಗೆ ಮಾಡಿಕೊಂಡು ಈ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.